ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಪೆಪ್ಪರ್ ಪೌಡರ್ ಮಾಡೋಣ ಅಂತ, ಮೆಣಸು ಕಾಳಿನ ಪುಡಿ ಮಾಡೋಣ ಅಂತ ಇದ್ದೀನಿ. ಇದು ಮೆಣಸು ಕಾಳು, ಇದು ನಾವು ಹುರಿದ್ಬಿಟ್ಟು ನಾನು ಪುಡಿ ಮಾಡ್ತೀನಿ. ಸೊ ಇದು 50 ಗ್ರಾಮ್ ಇದೆ ನೋಡಿ. ಬ್ಲ್ಯಾಕ್ ಪೆಪ್ಪರ್ ಇದು. ಸೊ ಇದು ಪೌಡರ್ ಮಾಡ್ಕೊತೀನಿ ನಾನು. ಸೊ ಮನೆಯಲ್ಲೇ ಪೌಡರ್ ಮಾಡಿ ಇಟ್ಕೊಂಡ್ರೆ ಗಮ್ಮನ್ನತ್ತೆ, ಮತ್ತು ಏನು ಕೆಮಿಕಲ್ಲು ಮಿಕ್ಸ್ ಆಗಿರಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ರಸಮ್ಗೆ ಮತ್ತು ಮೊಟ್ಟೆ ಎಗ್ ಮಾಡಿದಾಗೆಲ್ಲ ನಾವು ಪೆಪ್ಪರ್ ಜಾಸ್ತಿ ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ಪೆಪ್ಪರ್ ಪೌಡರ್ ನಾನು ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಬಾಣಲಿ ಇಟ್ಟಿದ್ದೀನಿ. ಇದೇ ಬಾಣಲಿ ಸ್ವಲ್ಪ ಬಿಸಿ ಆದ ಮೇಲೆ ನಾನು ಹುರಿಯೋದು. ನಮ್ಮ ಮನೆ ಹತ್ರ ಅಣ್ಣಮ್ಮ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಇವಾಗ ದೇವಸ್ಥಾನಕ್ಕೆ ಬೀಳ್ಕೊಡೋಕ್ಕೆ. ಅದಕ್ಕೆ ಟಮಟೆ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಇದೆ. ನಮ್ಮ ಪಕ್ಕದಲ್ಲಿ ಅಣ್ಣಮ್ಮ ತಂದಿರೋದು. ಇವಾಗ ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರ್ ಕಾಳು ನಾನು ಹಾಕಿದ್ದೀನಿ. ಸೊ ಇವಾಗ ಇದು ಹುರಿಬೇಕು, ಅದು ಚಿಟಪಟ ಅನ್ನೋ ತನಕ ಹುರಿತಾ ಇರಬೇಕು. ನೋಡಿ, ಕಾಳು ಎಗುರ್ತಾ ಇದೆ, ಇವಾಗ ಆಫ್ ಮಾಡಬೇಕು. ಸೊ ಇದು ತಣ್ಣಗಾಗಬೇಕು, ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಸೊ ಇದು ನೈಸಾಗಿ ಪುಡಿ ಆಗಬೇಕು. ಫಸ್ಟ್ ಮೊದಲಿಗೆ ಇದು ಚೆನ್ನಾಗಿ ತಣ್ಣಗೆ ಕೂಲ್ ಆಗಬೇಕು, ಆಮೇಲೆ ಮಿಕ್ಸಿಗೆ ಹಾಕೋಣ. ಇವಾಗ ತಣ್ಣಗಾಗಿದೆ ನೋಡಿ. ಸೊ ಇವಾಗ ಆರಾಮಾಗಿ ನೈಸಾಗಿ ಪುಡಿ ಮಾಡ್ಬೋದು. ಸ್ಮಾಲ್ ಜಾರ್ಗೆ ಹಾಕ್ಕೊತೀನಿ ಸಣ್ಣಗೆ ಇದು. ಪುಡಿ ಆಗ್ತಾ ಇದೆ, ನಿಮಿಷ ಬಿಡೋಣ. ಹಾಯ್ ಫ್ರೆಂಡ್ಸ್, ನೋಡಿ ಇದು ಎಲ್ಲ ಫುಲ್ಲು ಕೂಲ್ ಆಗಿದೆ. ಇವಾಗ ಒಂದು ಬೌಲ್ಗೆ ಹಾಕೋಣ. ನೋಡಿ ಪೆಪ್ಪರ್ ಪೌಡರ್ ನೋಡಿ ಎಷ್ಟು ನೈಸ್ ಆಗಿದೆ. ನೋಡಿ ಪೆಪ್ಪರ್ ಪೌಡರ್ ವಾಸನೆ ಬರ್ತಾ ಇದೆ ಗಮ್ ಅಂತ. ನೋಡಿ ಫ್ರೆಂಡ್ಸ್, ಪೆಪ್ಪರ್ ಪೌಡರ್ ಎಷ್ಟು ನೈಸ್ ಆಗಿದೆ. ಕಾಳು ಮೆಣಸಿನ ಪುಡಿ ರೆಡಿ. ಇಷ್ಟೇ ಸುಲಭ, ಮನೆಯಲ್ಲೇ ಮಾಡ್ಕೊಬೋದು. ಮೆಣಸು ತರೋದು, ಹುರಿಯೋದು, ಮಿಕ್ಸಿಗೆ ಹಾಕೋದು, ಪುಡಿ ಆಗುತ್ತೆ ಅಷ್ಟೇ. ನೋಡಿ, ಒಂದು ಕಂಟೈನರ್ಗೆ ಹಾಕಿಟ್ಕೊಂಬಿಟ್ರೆ ನಮಗೆ ಯಾವಾಗ ಬೇಕೋ ಅವಾಗ ಬಳಸ್ಬೋದು. Pepper powder ready. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್.